ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ಮಹಾನಗರದಲ್ಲಿ ಹತ್ತನೇ ವರ್ಷದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಮಹೋತ್ಸವದ ಪ್ರಯುಕ್ತ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಇಷ್ಟಲಿಂಗ ಮಹಾಪೂಜೆ, ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ಧರ್ಮಜಾಗೃತಿ ಸಮಾರಂಭದ ಒಂದು ಶುಭ ಕಾರ್ಯಕ್ರಮದ ಹೊಸಕೋಟೆ ಟೌನ್ ಮತ್ತು ತಾಲೂಕಿನ ಎಲ್ಲ ವೀರಶೈವ ಲಿಂಗಾಯತ ಸಂಘಟನೆಗಳ ಮುಖಾಂತರ ನಡೆಯುತ್ತಿರುವ ಒಂದು ಧಾರ್ಮಿಕ ಸಮಾರಂಭದ ಒಂದು ಹೋಬಳಿ ಮಟ್ಟದ ಪ್ರಚಾರ ಸಭೆ ಇವತ್ತು ನಮ್ಮ ಓರೋಳ್ಳಿ ಗ್ರಾಮದಲ್ಲಿ ನೆರವೇರಿಕೊಂಡು ಬರ್ತಾ ಇರ್ತಕ್ಕಂಥದ್ದಾಗಿದೆ. ಬಹುಶಃ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಹೊಸಕೋಟೆ ಮಹಾನಗರದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಇಷ್ಟಲಿಂಗ ಮಹಾಪೂಜೆ ಇತಿಹಾಸದಲ್ಲಿ ಒಂದು ಪ್ರಪ್ರಥಮ ಬಾರಿಗೆ ನಮ್ಮ ಎಲ್ಲ ವೀರಶೈವ ಲಿಂಗಾಯತ ಸಂಘಟನೆಗಳು ಹಮ್ಮಿಕೊಂಡಿರ್ತಕ್ಕಂಥವಾಗಿದ್ದಾವೆ. ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ಇಷ್ಟಲಿಂಗಕ್ಕೆ ಮತ್ತು ಗುರುಗಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಮಹತ್ವವನ್ನು ಕೊಟ್ಟಂಥ ಧರ್ಮ ಅದು ನಮ್ಮ ವೀರಶೈವ ಲಿಂಗಾಯತ ಧರ್ಮ. ನಾ ಗುರೋರಧಿಕಂ ನಾ ಗುರೋರಧಿಕಂ ಎನ್ನುವಂಥ ಮಾತನ್ನು ಸಾಕ್ಷಾತ್ ಪರಶಿವನೇ ಉಲ್ಲೇಖ ಮಾಡಿದ್ದಾನೆ. ಅಂದರೆ ವೀರಶೈವ ಧರ್ಮದೊಳಗೆ ಗುರುವಿಗಿಂತಲೂ ಅಧಿಕ ಯಾರೂ ಇಲ್ಲ ಎನ್ನುವಂಥ ಮಾತನ್ನು ಸಾಕ್ಷಾತ್ ಪರಶಿವನ ಉಲ್ಲೇಖ ಮಾಡಿರ್ತಕ್ಕಂಥವನಾಗಿದ್ದಾನೆ. ಅಂತಹ ಒಂದು ಗುರುವಿನ ಮುಖಾಂತರವಾಗಿ ಇವತ್ತಿನ ದಿನ ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಹೆಗ್ಗುರುತು, ಧರ್ಮ ಲಾಂಛನವಾಗಿರ್ತಕ್ಕಂಥ ಒಂದು ಇಷ್ಟಲಿಂಗ ಪೂಜೆಯನ್ನು ಇವತ್ತಿನ ದಿನ ನಗರದೊಳಗೆ ಜೂನ್ ಮೂವತ್ತನೇ ತಾರೀಕು ಹಮ್ಮಿಕೊಂಡಿರ್ತಕ್ಕಂಥವರಾಗಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ವೀರಶೈವ ಲಿಂಗಾಯತ ಸಂಘಟನೆಗಳು, ನಮ್ಮ ಸಮುದಾಯದವರು, ಎಲ್ಲ ಗ್ರಾಮಸ್ಥರುಗಳು ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಆಗಮಿಸಿ ಗುರುಗಳ ಒಂದು ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ ಈ ಒಂದು ಧರ್ಮ ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬೆಳಗ್ಗೆ ತಾವರೆಕೆರೆ ನಗರದೊಳಗೆ, ನಂದಗುಡಿ ಹೋಬಳಿಯಲ್ಲಿ, ಸೂಲಿಬೆಲೆ ಹೋಬಳಿಯಲ್ಲಿ, ಈಗ ಜಡಗೇನಹಳ್ಳಿ ಹೋಬಳಿಯಲ್ಲಿ ಈ ಒಂದು ಓರೋಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಮುಂದಿನ ಒಂದು ಕಾರ್ಯಕ್ರಮ ಅನುಗೊಂಡಳ್ಳಿ ಹೋಬಳಿಯಲ್ಲಿ ಸಹ ನೆರವೇರ್ತಾ ಇರ್ತಕ್ಕಂಥದ್ದಾಗಿದೆ. ಈ ಒಂದು ಕಾರ್ಯಕ್ರಮ ಯಾವುದೇ ಒಂದು ರಾಜಕೀಯವಾಗಿ ನಡೀತಾ ಇಲ್ಲ, ಧಾರ್ಮಿಕವಾಗಿ ಒಂದು ಸಾಮಾಜಿಕವಾಗಿ ನಮ್ಮ ವೀರಶೈವ ಧರ್ಮದೊಳಗೆ ಸಮಾಜದ ಒಂದು ಕಟ್ಟಕಡೆಯ ಮಾನವನಿಗೂ ಸಹ ನಮ್ಮ ಧರ್ಮದ ಒಂದು ಆ ಒಂದು ಹೆಗ್ಗುರುತು ಇಷ್ಟಲಿಂಗ ಪೂಜೆಯ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತೇಳಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಎಲ್ಲ ಸಂಘಟನೆಗಳು ಹಮ್ಮಿಕೊಂಡಿರ್ತಕ್ಕಂಥವರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಧರ್ಮಾಭಿಮಾನಿಗಳು ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತೇಳಿ ಈ.